ನೋಡಿ, ಈ ಒಂದು ಸ್ಯಾರಿಯಲ್ಲಿ ಬಾರ್ಡರ್ ನೋಡಿ, ಆಕ್ಚುಲಿ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಬಾರ್ಡರು. ಮತ್ತೆ ಪಲ್ಲು ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ. ಆಕ್ಚುಲಿ ಇದೆಲ್ಲ ಸೇಮ್ ಪ್ಯೂರ್ ಅಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು. ಆಕ್ಚುಲಿ ಇದು ಪ್ಯೂರ್ ಅಲ್ಲಿ ಕಾಪಿ ಮಾಡಿರುವಂತ saree. ಮತ್ತೆ ನೀವು ನೆರಿಗೆ ನೋಡ್ಬೋದು, ಎಷ್ಟು ನೆರಿಗೆ ಬೀಳುತ್ತೆ ಅಂತ. ಮತ್ತೆ ಬ್ಲೌಸ್ ಎಲ್ಲ ಸೆಲ್ಫ್ ಕಲರ್ ಅಲ್ಲೇ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಸೆಮಿ ಮೈಸೂರು ಸಿಲ್ಕ್ sarees ಆಗಿರುತ್ತೆ. ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬಾನೇ ಇದೆ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ. ಇನ್ನು ಕಲರ್ ಕಾಂಬಿನೇಷನ್ಸ್ ಅಷ್ಟೇ ತುಂಬಾನೇ ಇದೆ. ಆಕ್ಚುಲಿ ಇವತ್ತು ನಾವು ಎರಡರಿಂದ ಮೂರು ಟೈಪ್ ಸೆಮಿ ಮೈಸೂರು ಸಿಲ್ಕ್, ಅದು ಬೆಂಟೆಕ್ಸ್ ಬಾರ್ಡರ್ ಅಲ್ಲೇನೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ sarees ನ ತೋರಿಸ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತೆ ಪ್ರೈಸ್ ಎಷ್ಟು ಅನ್ಕೊಂಡಿದೀರಾ? Only thousand two hundred rupees. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುವಂತ semi Mysore silk sarees, colour combinations ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇವತ್ತು ನಾವು ಟೂ ತ್ರೀ ಟೈಪ್ಸ್ ಅಲ್ಲಿ ನಾವು ನಿಮ್ಗೆ ತೋರಿಸ್ತೀವಿ ಸೆಮಿ ಮೈಸೂರು ಸಿಲ್ಕ್ sarees. ಇವತ್ತು ನಾವು ತೋರಿಸುವಂತ sarees ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, only thousand two hundred rupees ಅಷ್ಟೇ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರುವಂತ ಸ್ಯಾರಿನೇ. ಆಕ್ಚುಲಿ ಇದು ನೋಡಿ ಬೆಸ್ಟ್ ಚೆನ್ನಾಗಿರುವಂತ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಬಂದಿದೆ. ಮತ್ತೆ ಈ ಒಂದು ಸ್ಯಾರಿಗೆ ಕೆಳಗಡೆ ಈ ರೀತಿಯಾದಂತ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮೇಲ್ಗಡೆ ನೋಡಿ ಈ ರೀತಿಯಾದಂತ ಸಿಂಗಲ್ ಬಾರ್ಡರ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ನಾನ್ ವೇರ್ ಮಾಡಿರುವಂತ saree ರೆಡ್ ಕಲರ್ ಅಲ್ಲಿ ಇದೆ. ಇನ್ನ ಈ ಒಂದು saree ಪಲ್ಲು ನೋಡಿ ಈ ರೀತಿಯಾದಂತ ಚಿಟ್ ಪಲ್ಲು ಬರುತ್ತೆ. ನೋಡಿ ಈ ರೀತಿಯಾದಂತ ಚಿಟ್ ಪಲ್ಲು ಬರುತ್ತೆ. ಸೇಮ್ ಪ್ಯೂರ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿಯಾದಂತ ಆ saree ಇದು. ಆ ರೀತಿಯಾದಂತ ಚಿಟ್ ಪಲ್ಲು ಬರುತ್ತೆ. ಮತ್ತೆ ಓವರ್ ಆಲ್ saree ನೋಡಿ ಈ ರೀತಿಯಾದಂತ ಪ್ಲೈನ್ ಆಗೇ ಬಂದು ನೋಡಿ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಆಕ್ಚುಲಿ ರೆಡ್ ಕಲರು ಮತ್ತೆ ಪ್ಲೈನ್ sarees ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ, ಮತ್ತೆ ಎಸ್ಪೆಷಲಿ ಬೆಂಟೆಕ್ಸ್ ಬಾರ್ಡರ್ ಇರುವಂತ sarees ತುಂಬಾನೇ ಹಿಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಆಕ್ಚುಲಿ ಈಗ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಸೊ ಈ ಒಂದು ಸ್ಯಾರಿಗೆ ಬ್ಲೌಸ್ ರನ್ನಿಂಗ್ ಬ್ಲೌಸೇ ಬರುತ್ತೆ. ರನ್ನಿಂಗ್ ಅಂತ ಅಂದ್ರೆ ಈಗ saree ಯಾವ ರೀತಿ ಇರುತ್ತೋ ಅದೇ ರೀತಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ನೀವು ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲ ಅಂತ ಅಂದ್ರೆ ನೀವು ಆ, ಬೇಡ ಅಂತ ಅಂದ್ರೆ ನೀವು saree ದೊಡ್ಡದಾಗಿ ಬರುತ್ತೆ. ಈಗ ಎಷ್ಟು ಆಕ್ಚುಲಿ ತುಂಬಾ ದಪ್ಪ ಇರ್ತಾರಲ್ವಾ, ಅವರೆಲ್ಲರೂ ರನ್ನಿಂಗ್ sarees ಕೇಳ್ತಿರ್ತಾರೆ, ಅವ್ರಿಗೆಲ್ಲ ಇದು ತುಂಬಾ ಚೆನ್ನಾಗಿ ಯುಟಿಲೈಸ್ ಆಗುತ್ತೆ. ಇನ್ನು ಆಕ್ಚುಲಿ ರನ್ನಿಂಗ್ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿಸ್ಕೋಬಹುದು, ಆ ಒಂದು ಆಪ್ಷನ್ ಕೂಡ ಇದೆ. ಇಲ್ಲ ಬೇಡ ಅಂದ್ರೆ ನೀವು ಕಾಂಟ್ರಾಸ್ಟ್ ಕೂಡ ಮ್ಯಾಚ್ ಮಾಡ್ಕೋಬಹುದು. ಇನ್ನು ಈ ಒಂದು saree price only thousand two hundred rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನ ಈ ಒಂದು ಸ್ಯಾರಿಯಲ್ಲಿ ಕಲರ್ಸ್ ನೋಡೋಣ ಬನ್ನಿ. ಇನ್ನು ಈ ಒಂದು ಸ್ಯಾರಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಆಕ್ಚುಲಿ ಪರ್ಪಲಿಶ್ ವೈನ್ ಕಲರ್. ಒಂದು ಪರ್ಪಲ್ ವೈನ್ ಮಿಕ್ಸ್ ಆದ್ರೆ ಯಾವ ಕಲರ್ ಬರುತ್ತೋ ಅದೇ ರೀತಿ, ಬಟ್ ನೋಡೋದಕ್ಕೆ ಪರ್ಪಲ್ ತರಾನೇ ಕಾಣಿಸ್ತಾ ಇದೆ. ಈ ಒಂದು ಪರ್ಪಲ್ ಕಲರ್ ಅವೈಲಬಲ್ ಇದೆ. ಈ ಒಂದು ಸ್ಯಾರಿನೂ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಮತ್ತೆ ರನ್ನಿಂಗ್ ಬ್ಲೌಸ್ ಬರುತ್ತೆ, ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಇದು ಪರ್ಪಲ್ ಕಲರ್ ಆಗಿರುತ್ತೆ. ಇದೆಲ್ಲ ಸೆಲ್ಫ್ ಕಲರ್ ಅಲ್ಲೇ ಇರುವಂತ sarees ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಇವಾಗ ಏನ್ ಟ್ರೆಂಡಿಂಗ್ ಆಗಿ ನಡೀತಾ ಇದೆ, ಆಕ್ಚುಲಿ ಪ್ಯೂರ್ ಅಲ್ಲಿ ಏನ್ ಟ್ರೆಂಡಿಂಗ್ ಇರುತ್ತೋ ಅದನ್ನೇ ಕಾಪಿ ಮಾಡ್ತಾರೆ. ಸೆಮಿ ಪ್ಯೂರ್ ಅಲ್ಲಿ ಏನ್ ನಡೀತಾ ಇರುತ್ತೋ ಇವಾಗ ಅಟ್ ಪ್ರೆಸೆಂಟ್ ಅದೇ ಈಗ ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಇದು ರಾಮ ಗ್ರೀನ್ ಅಲ್ಲಿ ಇದೆ. Actually Rama green and sea green ಅಂತಾನೆ ಹೇಳ್ಬೋದು ಈ ಒಂದು saree. ಈಗ ನಾನು ವೇರ್ ಮಾಡಿರುವಂತ ಸ್ಯಾರಿಯಲ್ಲೇ ಇದು ಕಲರ್ಸ್. ಆಕ್ಚುಲಿ ನಾನು ವೇರ್ ಮಾಡಿರೋದು ರೆಡ್, ಆಮೇಲೆ ನಾನು ಪರ್ಪಲ್ ತೋರಿಸ್ದೆ. ಇದು actually sea green, actually Rama green ಅಂತಾರಲ್ವಾ, ಸ್ವಲ್ಪ ರಾಮ ಗ್ರೀನ್ ಅಲ್ಲಿ ತರನೇ ಇದೆ. ಇದು ಆಕ್ಚುಲಿ ಸಿ ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಈ ಒಂದು ಸ್ಯಾರಿಗೂ ಅಷ್ಟೇ ರನ್ನಿಂಗ್ ಬ್ಲೌಸ್ ಬರುತ್ತೆ, ಮತ್ತೆ ಸೇಮ್ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮತ್ತೆ ಸೆಲ್ಫ್ ಬ್ಲೌಸೇ ಬರುತ್ತೆ. ಸೆಲ್ಫ್ saree ಯಾವ ತರ ಇರುತ್ತೋ ಅದೇ ರೀತಿಯಾದಂತ ಸೆಲ್ಫ್ ಅಲ್ಲಿ ಬ್ಲೌಸ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಆಕ್ಚುಲಿ ಇದು ಮೆರೂನ್, ಡಾರ್ಕ್ ಮೆರೂನ್ ಅಲ್ಲಿ ಇದೆ. ಈ ಒಂದು ಸ್ಯಾರಿಗೂ ಕೂಡ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಬಟ್ ಏನಂತ ಅಂದ್ರೆ ಬಾರ್ಡರ್ ಡಿಸೈನ್ ಚೇಂಜಸ್ ಇದೆ. ಆಕ್ಚುಲಿ ಕೆಳಗಡೆ peacock border and mango border designs ಅಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬಟ್ ಈ ಒಂದು ಸ್ಯಾರಿನೂ ಅಷ್ಟೇ ಸೆಲ್ಫ್ ಕಲರ್ ಅಲ್ಲೇ ಬ್ಲೌಸ್ ಬರುತ್ತೆ. ಮತ್ತೆ ಈಗ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಸೇಮ್ ಅದೇ ರೀತಿ ಚಿಟ್ ಪಲ್ಲು ಬರುತ್ತೆ. ಮತ್ತೆ ಈ ಒಂದು saree ಪ್ರೈಸ್ ಕೂಡ only thousand two hundred rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಈ ಒಂದು ಆಫರ್ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ ಪರ್ಪಲ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ನೋಡಿ, ಪರ್ಪಲ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಮತ್ತೆ ಈ ಒಂದು ಸ್ಯಾರಿಗೆ ಪ್ಲೈನ್ ಸ್ಯಾರಿನೇ ಬರುತ್ತೆ ಓವರ್ ಆಲ್. ಇದಕ್ಕೂ ಕೂಡ ಆಕ್ಚುಲಿ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ, ಮತ್ತೆ ಬ್ಲೌಸ್ ಕೂಡ ಸೆಲ್ಫ್ ಬರುತ್ತೆ. ಬಾರ್ಡರ್ ಡಿಸೈನ್ಸ್ ಮಾತ್ರ ಚೇಂಜ್ ಇರುತ್ತೆ. ನೋಡಿ, ಬೆಂಟೆಕ್ಸ್ ಬಾರ್ಡರ್ ಅಲ್ಲೇನೆ ತ್ರೀ ಬಾರ್ಡರ್ಸ್ ಕೊಟ್ಟಿದ್ದಾರೆ. ಒಂದೊಂದು ಬಾರ್ಡರು ಒಂದೊಂದು ಡಿಸೈನ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಆಕ್ಚುಲಿ ಈ ಒಂದು ಸ್ಯಾರಿನೂ ಅಷ್ಟೇ ಒಂದು ಯುನೀಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಮತ್ತೆ ಈ ಒಂದು saree ಪ್ರೈಸ್ ಕೂಡ only thousand two hundred rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಆಕ್ಚುಲಿ ಇದು ನೆವಿ ಬ್ಲೂ ಅಲ್ಲಿ ಇದೆ. ನೀವು ನೋಡ್ತಾ ಇರ್ಬೋದು ಈ ಒಂದು saree ನೆವಿ ಬ್ಲೂ ಅಲ್ಲಿ ಇದೆ. ಮತ್ತೆ ಈ ಒಂದು ಸ್ಯಾರಿಗೆ ಬೆಂಟೆಕ್ಸ್ ಬಾರ್ಡರು, ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಡಿಫ್ರೆಂಟ್ ಆಗಿ ತ್ರೀ ಬಾರ್ಡರ್ ಬರುವಂತ saree ಇದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree. ಈ ಒಂದು ಸ್ಯಾರಿಗೂ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ, ಮತ್ತೆ ಸೆಲ್ಫ್ ಬ್ಲೌಸ್ ಕೂಡ ಬರುತ್ತೆ. ಇನ್ನು ಈ ಒಂದು saree ಪ್ರೈಸ್ ಕೂಡ only thousand two hundred rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನು ಈ ಒಂದು ಸ್ಯಾರಿಗೆ ಆಕ್ಚುಲಿ ಇದು ಕೂಡ ಪ್ಲೈನ್ ಆ್ಯಕ್ಚುಲಿ ಇವತ್ತು ನಾವು ತೋರಿಸುವಂಥ sarees ಎಲ್ಲಾನು ಸೆಲ್ಫ್ ಕಲರಲ್ಲಿ ಇರುವಂಥ ಸ್ಯಾರೀಸನ್ನೇ. ಆ್ಯಕ್ಚುಲಿ ಎಲ್ಲ ಸೆಲ್ಫ್ ಕಲರಲ್ಲಿ ತರಿಸಿ ಅಂತ ಕೇಳ್ತಾ ಇದ್ರು. ಆ್ಯಕ್ಚುಲಿ ಇದೆಲ್ಲ ಮತ್ತೆ ರೀಸ್ಟಾಕ್ ಆಗಿರೋದು. ಸೊ ನಿಮಗೆ ಯಾವುದಾದ್ರೂ ಬೇಕಂದ್ರೆ ಆದಷ್ಟು ಬೇಗ BOOKING ಮಾಡ್ಕೊಳ್ಳಿ. ಪದೇ ಪದೇ ರೀಸ್ಟಾಕ್ ಮಾಡಿಸೋದು ಕಷ್ಟ ಆಗುತ್ತೆ. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಮಾತ್ರ ಮಿಸ್ ಮಾಡ್ಕೋಬೇಡಿ. ಮತ್ತೆ ತುಂಬ ರೀಸನಬಲ್ ಪ್ರೈಸ್ಗೂ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇರ್ಬೋದು. ನೋಡ್ರಿ, ಇದು ಸ್ಕೈ ಬ್ಲೂ ಅಲ್ಲಿದೆ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು ಸ್ಯಾರಿಗೂ ಅಷ್ಟೇ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ತ್ರೀ ಬಾರ್ಡರ್ಸ್ ಬಂದಿದೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ. ಮತ್ತೆ ಇದು ಸ್ಕೈ ಬ್ಲೂ ಅಲ್ಲಿದೆ. ಇದಕ್ಕೂ ಕೂಡ ಸೆಲ್ಫ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೂ ಚಿಟ್ ಪಲ್ಲು ಬರುತ್ತೆ. ನಾನು ವೇರ್ ಮಾಡಿರುವಂತ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಒಂದಕ್ಕಿಂತ ಒಂದು ಸೂಪರ್ ಕಲರ್ ಕಾಂಬಿನೇಷನ್ಸ್ ಇದೆ. ಆಕ್ಚುಲಿ ಇವತ್ತು ನಾನು ನಿಮಗೆ ತ್ರೀ ಟೈಪ್ಸ್ ಅಲ್ಲಿ semi Mysore silk sarees actually Bentex ಬಾರ್ಡರ್ಲೇನೆ different different type border ಅಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಈ ಒಂದು ಕಲೆಕ್ಷನ್ಸ್ ಏನಾದರೂ ಇಷ್ಟ ಆದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತೆ ಈ ಒಂದು ನ್ಯೂ ಇಯರ್ ಸ್ಪೆಷಲ್ ಆಫರ್ ಆಗಿ ನಾವು ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಈ ಒಂದು ಪ್ರೈಸ್ಗೆ ಸಿಗ್ತಾ ಇದೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ದಯವಿಟ್ಟು BOOKING ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಆ್ಯಕ್ಚುಲಿ ನಮ್ಮದು ಎಲ್ಲರೂ ಕೇಳ್ತಾ ಇರ್ತೀರಾ ಅಡ್ರೆಸ್ ಎಲ್ಲಿ ಬರುತ್ತೆ ಏನು ಎತ್ತ ಅಂತ. ಇನ್ನು ಆ್ಯಕ್ಚುಲಿ ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ವಲ್ಲ, ಈಗ ಹೊಸೊಬ್ರಿಗೆಲ್ಲ ಡೌಟ್ ಇರುತ್ತೆ. ಈಗ ಇವ್ರು ನಮಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕಳಿಸ್ತಾರಾ ಕೊರಿಯರ್ ಇಲ್ವಾ ಅಂತ. ಆ್ಯಕ್ಚುಲಿ ನೀವು ಧೈರ್ಯವಾಗಿ ನಮ್ಮನ್ನು ಟ್ರಸ್ಟ್ ಮಾಡ್ಬೋದು, ಧೈರ್ಯ BOOKING ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಆ್ಯಕ್ಚುಲಿ ನೀವು ಬೇಕಿದ್ರೆ ಗೂಗಲಲ್ಲಿ Mani Deepa Fashions ಅಂತ ಒಂದ್ಸರಿ ಸರ್ಚ್ ಮಾಡಿ, ನಿಮಗೆ ಓವರ್ ಆಲ್ ಇನ್ಫಾರ್ಮೇಷನ್ನೇ ನಮಗೆ ನಮ್ಮದು ಸಿಗುತ್ತೆ. ನಮ್ಮದು ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಕೂಡ ಇದೆ Mani Deepa Fashions ಅಂತ. ಮತ್ತು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ ಅಂತ ಎಲ್ಲ ನಿಮಗೆ ಗೊತ್ತಾಗತ್ತೆ. ಮತ್ತು ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಕೂಡ ರಿವ್ಯೂಸ್ನ ಕೂಡ ಹಾಕ್ತಾ ಇದ್ದೀವಿ. ನೀವು ಬೇಕಾದರೆ ಹೋಗಿ ಒಂದ್ಸರಿ ಚೆಕ್ ಮಾಡಿಬಿಟ್ಟೇ ನೀವು BOOKING ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಆ್ಯಕ್ಚುಲಿ ಹಳಬ್ರೆಲ್ಲ BOOKING ಮಾಡ್ಕೊತಿದ್ದಾರೆ, ಹೊಸೊಬ್ರಿಗೆ ಡೌಟ್ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ ನಾನು ಈ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ನೀವು ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ಟ್ರಸ್ಟ್ ಮಾಡ್ಬೋದು, ನಿಮ್ಗೆ ಯಾವುದೇ ರೀತಿಯಾದಂಥ ಭಯ ಬೇಡ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೊರಿಯರ್ನ ನಾವು ತಲುಪಿಸ್ತೀವಿ. ಕೊರಿಯರ್ ಆದ ತಕ್ಷಣ ನಾವು ಟ್ರ್ಯಾಕಿಂಗ್ I D ಕೂಡ ಸೆಂಡ್ ಮಾಡ್ತೀವಿ. ನೀವು ಟ್ರ್ಯಾಕ್ ಕೂಡ ಮಾಡ್ಕೋಬೋದು, ನಿಮ್ಮ ಕೊರಿಯರ್ ಎಲ್ಲಿದೆ ಹೇಗೆ ಇದೆ ಅಂತೆಲ್ಲ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions ನ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.